ಇತ್ತು.
ಬಟ್ ನೀವಿಬ್ರು ಮದುವೆ ಆಗ್ಬೇಕು ಅಂದಾಗ ಮನೇಲಿ ಏನು ಪ್ರಾಬ್ಲಮ್ ಇರ್ಲಿಲ್ವಾ?
ಇತ್ತು.
ಆರಾಮಾಗಿ ಯಾವ ಬಿಡಪ್ಪ, ಏ Chaithra Kundapura ನಮ್ಮನೆ ಸೊಸೆ ಅಂತನೋ ಅಥವಾ ಶ್ರೀಕಾಂತ್ ನಮ್ಮನೆ ಅಳಿಯ ಅಂತನೋ ಆರಾಮ ಇತ್ತ ಅದು?
ಇಲ್ಲ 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 ಇಲ್ಲ, ಹಂಗೆ ಇರ್ಲಿಲ್ಲ.
ಹಾಗೇನಿಲ್ಲ, ಆರಾಮಿರಲಿಲ್ಲ, ಸ್ವಲ್ಪ ಸಮಸ್ಯೆ ಇತ್ತು, ತುಂಬ ದೊಡ್ಡ ಸಮಸ್ಯೆನೂ ಅಲ್ಲ, ಅದು ಅಲ್ಲಿಗೆ ಮಾತು ಮಾತಿಗೆ ಸಹ ಬಗೆಹರಿತಾ ಹೋಯಿತು.
ಹಾಂ, ಓಕೆ ಓಕೆ,
ಸಂದರ್ಭಗಳು ಅದನ್ನ ಬಗೆಹರಿಸ್ಬಿಟ್ವು.
ಹಾಂ,
ಈಗ ಬಿಗ್ ಬಾಸು ಮತ್ತೊಂದು ಮಗದೊಂದು ಎಲ್ಲವೂ ಬಗೆಹರಿಸ್ಬಿಟ್ವು. ಅದನ್ನ ಇವ್ರು ಹೇಳೋರು, ಈಗ ಹಿಂಗೆ, ಈಗ ನಮ್ಮಮ್ಮಂಗೆಲ್ಲ ಬಹಳ ಇಷ್ಟ ಆಯ್ತು. ಈಗ ನನ್ ಕೇಳಿದ್ರೆ ನನ್ಗಿಂತ ಜಾಸ್ತಿ ಶ್ರೀಕಾಂತ್ ಇಷ್ಟ ನಮ್ಮಮ್ಮಂಗೆ.
ಓ
ಮುಂಚಿಂದನು ಅಮ್ಮ ಯಾವಾಗ್ಲೂ ಹೇಳ್ತಿರ್ತಾರೆ, ಅವಳನ್ನ ಅವನಲ್ಲದೆ ಬೇರೆ ಯಾರು ಕಂಟ್ರೋಲ್ ಮಾಡಕ್ ಸಾಧ್ಯ ಇಲ್ಲ ಅಂತಲೇ. ತುಂಬಾ ವರ್ಷದಿಂದ ಏನಾದ್ರೂ ನಾನೇನೋ ಟೆನ್ಷನ್ ಆಗಿದ್ದಾಗ ಏನೋ ಮನೆಯಲ್ಲಿ ಕೋಪ ಮಾಡ್ಕೊಂಡ್ರು ಅಮ್ಮ ಫಸ್ಟ್ ಶ್ರೀಕಾಂತ್ಗೆ ಫೋನ್ ಮಾಡೋರು, ನೋಡ್ ಮಾರಾಯ ಸಿಟ್ ಮಾಡ್ಕೊಂತಿದ್ದಾಳೆ ಹಿಂಗೆ ಅಂತ ಹೇಳೋರು. ಹಂಗಾಗಿ ಆ ಥರದ ಇಶ್ಯೂಸ್ಗಳೇನೂ ಇರ್ಲಿಲ್ಲ. ಬಟ್ ಎರಡು ಕುಟುಂಬಗಳು ಒಂದಾಗೋದು ಸಣ್ಣ ವಿಷಯ ಅಲ್ಲ, ಅದರಲ್ಲಿ ಒಂದಷ್ಟು ಯೋಚನೆಗಳಿರುತ್ತೆ, ನಮ್ಮ ಊರುಗಳು ದೂರ, ಸೊ ಈ ಎಲ್ಲ ಒಂದುಗೂಡ್ಬೇಕು ಅನ್ನೋವಾಗ ಒಂದಷ್ಟು ಮಾತುಕತೆಗಳು ಆ ಕಡೆ ಈ ಕಡೆ ಬೇಕಾ ಅದು ಇದು ಎಲ್ಲ ಬಂದಿತ್ತು.
ಕರೆಕ್ಟ್.
ಅದ್ರ ಕಾದ್ವಿ. ಶ್ರೀಕಾಂತ್ ಅದ ನಮ್ಮಿಬ್ಬರದ್ದು ಯೋಚನೆ ಇದ್ದಿದ್ದು ಒಂದು ಸರಳ ವಿವಾಹ ಆಗ್ಬೇಕು ಮತ್ತು ಎರಡು ಕುಟುಂಬಗಳು ಎದುರು ನಿಂತು ಮಾಡ್ಕೊಡ್ಬೇಕು ಅನ್ನೋದಿತ್ತು.
ಅವ್ರಿಗೇನಿತ್ತು ಕನ್ಸರ್ನು ಅವ್ರ ಮನೇಲಿ? ನಿಮ್ಮನೆ ಬಿಡಿ ತೊಂದರೆ ಇಲ್ಲ, ಅಮ್ಮ ಇಷ್ಟಪಟ್ಟರು ಹುಡುಗನ ಓಕೆ, ಬಟ್ ಅವ್ರ ಮನೆ ಕನ್ಸರ್ನು
ಹಾ ಹಾ
ನಮ್ಮ ಮನೆಯಲ್ಲಿ ಹಾಗೆ ಸರಳ ವಿವಾಹಕ್ಕೆಲ್ಲ ತುಂಬ ಇದು ಮಾಡಿ, ಅದರಿಂದ ಸಮಸ್ಯೆ ಇರಲಿಲ್ಲ, ಇವ್ರ ಮೇಲೆ ಗೊತ್ತಿತ್ತು.
ಅಲ್ಲ. ಬಟ್ ಈ ಹುಡುಗಿ ಓಕೆ, ಸಮಸ್ಯೆ ಇರಲಿಲ್ಲ. ಹಾಂ, ಓಕೆ,
ಅಂದರೆ ಅದೇ ಕಾಂಟ್ರವರ್ಸಿ ಆದಾಗೆಲ್ಲ ತುಂಬ ಬೇಜಾರಾಗ್ತಿತ್ತು ಅವರಿಗೆ,
ಹಾಂ, ಮನೇಲಿ ಕರೆಕ್ಟ್.
ಭಯ ಆಗೋದು.
ಇನ್ನೇನು ಸಮಸ್ಯೆ ಆಗುತ್ತೇನೋ ಅಂತ ಅಷ್ಟೇ, ಬೇರೆ ಯಾವುದ್ರಲ್ಲಿ ಇದಿರಲಿಲ್ಲ,
ಹ್ಞೂ
ವಿರೋಧ ಇರ್ಲಿಲ್ಲ ಅವ್ರಿಗೆ, ಭಯ,
ವಿರೋಧ ಇರಲಿಲ್ಲ. ಇನ್ನೂ ಇಂಥದಕ್ಕೆಲ್ಲ ಇದು ಮಾಡಬೇಡಿ ಅಂತ, ಅಂದರೆ ಕಾಂಟ್ರವರ್ಸಿಗಳಿಗೆಲ್ಲ ಹೋಗಬೇಡಿ.
ಕಾಂಟ್ರವರ್ಸೀಸು ಮತ್ತೊಂದು ಮಗದೊಂದಾದಾಗ ಬೇಜಾರಾಗೋದು ಅಷ್ಟೇ.
ಚೆನ್ನಾಗಿ ಯೋಚನೆ ಮಾಡಿದ್ದೀರಿ, ನನ್ನ ಪ್ರಕಾರನೂ ಚೆನ್ನಾಗಿ ಯೋಚನೆ ಮಾಡಿದ್ದೀರಿ.
ಹೌದು ಹೌದು,
ಬಟ್ ಫೈನಲಿ ಇಷ್ಟೆಲ್ಲ ಅಂದರೆ ಗೊಂದಲ ಅಥವಾ ನೋವು ದಿನಗಳು, ಹೋರಾಟದ ದಿನಗಳು, ನಮ್ಮದಲ್ಲದ ತಪ್ಪಿಗೆ ಅನುಭವಿಸಿರೋ ದಿನಗಳು, ಇದೆಲ್ಲವನ್ನ ಮೀರಿ ಒಂದ್ಸರಿ 2025 ಮೇ 9ನೇ ತಾರೀಕು ಫೈನಲೈಸ್ ಆಯಿತು.
ಹೌದು ಹೌದು, ಅನುಭವಿಸಿರುವಂಥದ್ದು ಹೌದು. ಆಗೋ ತನಕನೂ ಅದೊಂದು ಭಯ, ಅದೊಂದು ರೀತಿ ಏನಾಗ್ಬಿಡುತ್ತೋ ಏನ್ ಸಮಸ್ಯೆ ಆಗುತ್ತೋ ಅನ್ನೋಂಥ ಅಷ್ಟು ಆತಂಕಗಳು.
ಏನಿಲ್ಲ, ಆ ದೇವಿ ಕ್ಷೇತ್ರದ ಹೌದು,
ಮದುವೆ ದಿನನೂ ಹಾಗೆ ಅನ್ಸುತ್ತಾ? ಅಂದ್ರೆ ಇದೊಂದು ದಿನ ಮುಂದೊಂದು ದಿನ ಹಾಗೆ ಅನ್ಸುತ್ತಾ?
ಅಂದ್ರೆ ನಾವು ಸುತ್ತ ಶತ್ರುಗಳೇ ತುಂಬಿಕೊಂಡಿರೋದು ನಮ್ಗೆ, ನಮ್ಮವರೇ ಶತ್ರುಗಳು, ನಮ್ ಜೊತೆಲಿರೋರೇ ಇವ್ರ ಸ್ನೇಹಿತರ ತರ ಇರ್ತಾರೆ, ಅವ್ರ ಶತ್ರುಗಳಾಗಿರ್ತಾರೆ.
ನಮ್ಮವರೇ ಶತ್ರುಗಳಿದ್ರು.
ಸೊ ಇಂಥ ಶತ್ರುಗಳ ನಡುವಿನಲ್ಲಿ ಆಗೋದಿದೆಯಲ್ಲ, ಅದಷ್ಟು ಸುಲಭ ಅಲ್ಲ. ಸೊ ಹಂಗಾಗಿ ಅವ್ರು ಸಜೆಸ್ಟ್ ಮಾಡಿರಲಿಲ್ಲ ದೇವಿ ಕ್ಷೇತ್ರದಲ್ಲಿ ಆಗ್ಬೇಕು ಅನ್ನೋದು ಇತ್ತು. ನಮಗೊಂದು ಒಳ್ಳೆ ಕ್ಷೇತ್ರ ಕೂಡ ಸಿಕ್ತು.
ಸೊ ಮದುವೆ ಆಗೋ ಹಿಂದೊಂದು ದಿನ ತನಕ ನಿಮ್ಮ ಮನಸ್ಸಲ್ಲಿ ಆ ಟೆನ್ಷನ್ಗಳಿತ್ತು?
ಟೆನ್ಷನ್ ಇರಲಿಲ್ಲ, ಅದು ಫಸ್ಟ್ ಇತ್ತು.
ಹಾಂ,
ಮುಂಚೆ
ಮತ್ತು ಆ ದೇವಿ ಕ್ಷೇತ್ರದಲ್ಲಿ ಆಗ್ತೇವೆ ಅಂತ ಡಿಸೈಡ್ ಮಾಡಿದ ದಿನ ಆ ಟೆನ್ಷನನ್ನು ಬಿಟ್ಬಿಟ್ವಿ ಅಷ್ಟೇ.
ಬಿಟ್ಬಿಟ್ವಿ ಎಲ್ಲವನ್ನು ದೇವಿ ಪಾದಕ್ಕೆ ಹಾಕ್ಬಿಡ್ತೀವಿ, ಆಗಿದ್ದಾಗ್ಲಿ
ಪದೇ ಪದೇ ನೆನೆಸ್ತಾ ಇದ್ರೆ ಅದು ಹಾಗೆ ಆಗುತ್ತೆ, ಮ್ಯಾನಿಫೆಸ್ಟೇಷನ್.
ಮ್ಯಾನಿಫೆಸ್ಟೇಷನ್ ತರ ಆಗುತ್ತೆ.
ಅದಕ್ಕೋಸ್ಕರ ಯೋಚನೆ ಮಾಡೋದೇ ಇಲ್ಲ.
ಸೊ ಹಂಗಾಗಿ ಎಣಿಸ್ತಿರ್ಲಿಲ್ಲ. ಬಟ್ ಒಳಗೆಲ್ಲ ಒಂದು ಇದಿರುತ್ತೆ ಅಲ್ವಾ, ಗೊಂದಲಗಳು, ಆತಂಕ ಇದ್ಬಿಡ್ತು. ಒಂದ್ಸಲಕ್ಕೆ ಎಲ್ಲವೂ ಸುಸೂತ್ರವಾಗಿ ಮುಗೀಲಿ ದೇವರೇ ಭಗವಂತ ಅಂತ. ಸೊ ವಿರೋಧಿಗಳ ಎಲ್ಲ ಪ್ರಯತ್ನಗಳು ಕೂಡ ಆ ತಾಯಿ ಅಲ್ಲೇನೆ ನಿಲ್ಲಿಸಿ ಸುಸೂತ್ರವಾಗಿ ಮಾಡಿಸಿದ್ಲು, ಅದು ಖುಷಿ ಇದೆ.
ವಿಫಲವಾಗಿ. ಈಗ ನನ್ನ ಪ್ರಶ್ನೆ ಇಬ್ರು ಆನ್ಸರ್ ಕೊಡ್ಬೇಕಷ್ಟೇ. ತಾಳಿ ಕಟ್ಟಿದ ಆ ಘಳಿಗೆ ನಿಮ್ಮ ಮನ್ಸಲ್ಲಿ ಏನಿತ್ತು? ತಾಳಿ ಕಟ್ಟಿಸ್ಕೊಂಡ ತಕ್ಷಣ ನಿಮ್ಮ ಮನ್ಸಲ್ಲಿ ಏನು ಅನಿಸ್ತು? Go ahead please Srikanth. ಇಷ್ಟೆಲ್ಲದ್ರ ನಡುವೆ ತಾಳಿ ಕಟ್ಟಿದ್ರಲ್ಲ, ಆ ಕ್ಷಣ ಏನು ಅನಿಸ್ತು?
ಹಾಂ, ಯಬ್ಬಾ ಇಷ್ಟೇನಾ ಅಂತ, ಇಷ್ಟೇನಾ ಅಷ್ಟು ದಿನ ಕಾಯ್ತಿದ್ದದ್ದು.
3 ಗಂಟೆ ಅಕ್ಕಕ್ಕೆ ಎಷ್ಟೊಂದೆಲ್ಲ ಕಾದ್ಬಿಟ್ರು.
ಇಷ್ಟ ಕಾಯ್ಬೇಕಾಗಿತ್ತ ಅಂತ.
ಏನ್ ಮನ್ಸಲ್ಲಿ ಏನಿತ್ತು?
ಅಂದರೆ ಆ ಟೈಮಲ್ಲಿ ನನಗೆ ಫುಲ್ ಬ್ಲ್ಯಾಂಕ್ ಆಗಿದ್ದೆ, ನಿಜ ಹೇಳಬೇಕಾದ್ರೆ ಫುಲ್ ಬ್ಲ್ಯಾಂಕ್, ಏನು ಯೋಚನೆನೇ ಬರಲಿಲ್ಲ ನನ್ನ ಮೈಂಡಲ್ಲಿ.
ಹಾಂ ಹಾಂ
ಆ ಪ್ರೆಸೆಂಟನ್ನು ನಾನು ಫೀಲ್ ಮಾಡ್ತಾಯಿದ್ದೆ ಅಷ್ಟೇ, ಬೇರೆ ಏನು ಯೋಚನೆ.
ಯಾಕೆಂದ್ರೆ ಇದ್ರೊಳಗೆ ಗೆಳತಿ, ಪ್ರೇಯಸಿ, ಸ್ನೇಹಿತೆ, ಈಗ ನನ್ನ ಹೆಂಡತಿ, ಮಡದಿ ಅನ್ನೋ ಫೀಲ್ ಬೇರೆ ಅಲ್ವಾ?
ಹಾಂ,
ಹಾಗೆ ಕೇಳ್ತಾ ಇದ್ದೀನಿ.
ಹೌದು ಹೌದು, ಅದೇ ಹೇಳೋದಲ್ಲ, ನಾನಂದರೆ ತುಂಬ ಜಾಸ್ತಿ ಥಿಂಕ್ ಯೋಚನೆ ಮಾಡಲ್ಲ, ಪ್ರೆಸೆಂಟಲ್ಲೇ ಇರ್ತೇನೆ ಆ ರೀತಿ.
ಹಾಗಾಗಿ ಅಷ್ಟು ಯೋಚನೆಗಳಿಲ್ಲ.
ಹಾಗಾಗಿ ಯೋಚನೆ ಮಾಡಲಿಲ್ಲ.
ಇಲ್ಲ ನನಗೆ ಅಂದ್ರೆ ಒಂದು ಅಂದ್ರೆ ಬಟರ್ಫ್ಲೈಸ್ ಇನ್ the stomach ಅಂತಾರಲ್ಲ, ಆ ಥರದ್ದೊಂದು ಇದಿತ್ತು. ಮತ್ತೆ ಮೊದಲೇ ಮೆಂಟಲಿ ಪ್ರಿಪೇರ್ ಆಗಿದ್ದೆ, ತಾಳಿ ಕಟ್ಟೋ ಕ್ಷಣದಲ್ಲಿ ಆ ಜಗನ್ಮಾತೆ ಬಿಟ್ಟು ಬೇರೆ ಯಾವ ಸ್ಮರಣೆನೂ ಮಾಡಬಾರ್ದು ಅಂತ. ಹಂಗಾಗಿ ಅದಷ್ಟು ಮಾತ್ರ ಸ್ಮರಣೆ ಇತ್ತು. ಮತ್ತೆ ಅದೊಂದು ಖುಷಿ ನನಗೆ, ನನ್ನ ಕಣ್ಣೆದುರು ಕಾಣಿಸಿದ ಅಮ್ಮ ಮಾತ್ರ. ಅಮ್ಮನ ಖುಷಿ ನಾನು ನೋಡಿರ್ಬೋದು ನೀವು ವಿಜುವಲ್ಸ್ನಲ್ಲಿ, ನಾನು ತಾಳಿ ಕಟ್ಟಿ ಆದ ತಕ್ಷಣಕ್ಕೆ ಅಮ್ಮನ ಮುಖನೇ ನೋಡ್ತೀನಿ ಫಸ್ಟ್ ನಾನು.
ಕರೆಕ್ಟ್.
ಸೊ ಅದೊಂದು ಅಮ್ಮಂಗೆ ಇಷ್ಟು ವರ್ಷದಿಂದ ಕಾದಿರೋ ಆ ಖುಷಿ ಇದೆ ಅಲ್ವಾ, ಅದು ಮಾತ್ರ ಅಮ್ಮನ ಮುಖನೇ ಎದುರುಗಡೆ ಕಾಣೋದು ನನಗೆ. ನಮ್ಮ ಅಮ್ಮನ ಫೇಸು ಅವ್ರ ಖುಷಿ ಮಾತ್ರ ಕಾಣಿಸಿತ್ತು. ಸೊ ಅದೊಂದು ಫೀಲ್ <laughs> ಅಷ್ಟೇನೆ.
ಅದೇಗಿತ್ತು?
ನಮ್ಮ ವೈಯಕ್ತಿಕ ಭಾವನೆಗಳಿಗಿಂತ ಅಮ್ಮನ ಖುಷಿ, ಒಂದು ಕುಟುಂಬದಲ್ಲಿ ಒಬ್ಬ ಜವಾಬ್ದಾರಿಯುತ ಮಗಳಾಗಿ ಅವ್ರದ್ದು ಖುಷಿಯನ್ನ, ಅವರ ಜವಾಬ್ದಾರಿಯನ್ನು ನಾನು ನಿಭಾಯಿಸ್ಬೇಕಾಗಿದ್ದ ಸಂದರ್ಭ ಇದೆಯಲ್ಲ, ಅದೊಂದು ಸಂತೃಪ್ತ ಭಾವ ನನಗದು. <laughs>
ಇನ್ನು ಇಷ್ಟಪಟ್ಟರವರೇ ಮದುವೆ ಆಗಿ ಸಂಸಾರ ನಡೆಸೋದು ಒಂದು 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 ಅದು ಅದ್ಭುತ ಯಾವಾಗಲೂ ಕೂಡ.
ಹೌದು ಹೌದು
ಅದು ಸುದೀರ್ಘ ಕಾಲದ ಸ್ನೇಹ ಬಂಧವಾಗಿ ಮಾರ್ಪಾಡಾಗ್ತಾ ಇದೆ ಅಂದಾಗ ಹೆಣ್ಮಗಳು ಫೀಲ್ ಏನಿತ್ತು ಚೈತ್ರ ನಿಮಗೆ?
ಹೌದು. <laughs> ನನಗೆ ಒಂದಂದ್ರೆ
ಫೈರ್ ಬ್ರ್ಯಾಂಡ್ ಎಲ್ಲ ಮರ್ತ್ಬಿಟ್ರಿ.
ಅದೆಲ್ಲ ಆಕ್ಚುಲಿ ನಾವಿಬ್ರು ಜೊತೆಲಿರುವಾಗ ಅದು ಯಾವತ್ತೂ ನಮ್ಮ ತಲೆಗೂ ಬರಲ್ಲ.
ಓಕೆ, ಹಾಂ, ಓಕೆ.
ಇಬ್ರು ತುಂಬಾ ಕಾಮಾಗಿ ಒಂಥರ ಕಾಲೆಳ್ಕೊಂಡು ತಮಾಷೆ ಮಾಡ್ಕೊಂಡೇ ಇರ್ತೀವಿ. ಹಂಗಾಗಿ ಸೊ ಒಂದೇ ಖುಷಿ ಇದ್ದಿದ್ದಂದ್ರೆ, ಇಷ್ಟು ವರ್ಷ ಜೊತೆಲಿದ್ವಿ, ಬೇರೆ ಬೇರೆ ಮನೇಲಿ ಇರ್ತಿದ್ವಿ, ಈಗ ಒಂದೇ ಮನೇಲಿ ಇರ್ತೀವಿ ಅನ್ನೋದು ಒಂದು ಆ ಕ್ಷಣಕ್ಕೊಂದ್ಸಲ ಅನ್ಸಿದಿದೆ, ಓ ಓಕೆ, ಇಷ್ಟು ದಿನ ನಾವು ಫ್ರೆಂಡ್ಸ್ ತರ ಇದ್ವಿ, ಹೆಂಗ್ ಬೇಕೋ ಹಂಗಿದ್ವಿ, ಇನ್ನು ಹಂಗಿರಕ್ಕಾಗಲ್ವಲ್ಲ ಅನ್ನೋದಂತೂ ಭಾವನೆ ಮನ್ಸೊಳಗಡೆ ಬಂದಿತ್ತು.
ಈ ಒಂದು 25 22 ದಿನ ಹೆಂಗಿತ್ತು?
ತುಂಬ ಖುಷಿಯಾಗಿತ್ತು.
<laughs>
ಅಂದರೆ ಇಷ್ಟು ದಿನ ಖಾಲಿ ಫ್ರೆಂಡ್ಸ್ ಆಗಿದ್ವಲ್ಲ, ಈಗ ಹಾಗಲ್ಲ, ಈಗ ತುಂಬ ಗೌರವ, ಹಿಂದೆಗಿಂತ ತುಂಬ ಗೌರವ.
ಹಾಂ, ತುಂಬ ಗೌರವ.
ಹೌದು,
ಏನಂತ ಕರಿತೀರಿ ಈಗ ನೀವು?
ನಾನು ಮಗ ಅಂತ.
ಮಗ ಅಂತಲೇ ಕರೆಯೋದು, ನಾವಿಬ್ರು ಮಗ ಅಂತಲೇ ಕರ್ಕೊಳ್ಳೋದು, ನಾನು ಮಗ ಅಂತಲೇ ಕರೆಯೋದು.
ಮಗ, ಮಗ. ಸೊ ಗಂಡ ಹೆಂಡತಿಯನ್ನ ಮಗ, ಹೆಂಡತಿ ಗಂಡನನ್ನ ಮಗ.
<laughs>
ಅದೇ
ಚೆನ್ನಾಗಿದೆ ಇದು ಇಬ್ಬರದು. ಓ, ನಿಮ್ಮ ಫ್ರೆಂಡ್ಶಿಪ್ ಹಾಗೆ ಇತ್ತು ಅಂತ.
ಹಾಗೆ.
ಹಂಗೆ ಇತ್ತು ಬಾ
ಏನು ಮಗ ಈಗಲೂ ಮದುವೆ ಆದ್ಮೇಲೆ?
ಅಂದರೆ ಕುಂದಾಪುರ ಕನ್ನಡದಲ್ಲಿ ಅವರು ಜಾಸ್ತಿ ಮಗ ಅಂತ
ಮಗ ಅಂತ ಕರಿತೀವಿ ನಾವು.
ಹಾಂ, ಓಕೆ.
ಪದ ಯೂಸ್ ಮಾಡ್ತಾರೆ, ಅದೇ ಹಾಗೆ
ಹಂಗಾಗಿ ಈ ಬೆಂಗಳೂರಿನ ಮಗ ಮಚ್ಚ ಮಗ ಅಲ್ಲ ಇದು, ಇದೊಂಥರ ಏ ಮಗ ಬಾ ಅನ್ನೋ ತರ ಬಾ, ಆ ತರ.
ಮಗ. ಮಗ ಅಂತ.
ಅಲ್ಲಮ್ಮ, ಈಗ ಗಂಡ ಅಲ್ವಾ, ಈಗ ಗೌರವ, ಭಕ್ತಿ, ಪ್ರೀತಿ.
ಮೋಸ್ಟ್ಲಿ ಅದೆಲ್ಲವೂ ಇರುತ್ತೆ ಸರ್.
ಹಾ
ಅದ್ರ ಜೊತೆಗೆ ಒಂದು ಕಂಫರ್ಟ್ ಝೋನ್ನ ಮೋಸ್ಟ್ಲಿ ನಾನು ಕಳ್ಕೊಂಡ್ಬಿಟ್ರೆ ನಮ್ಗೆ ಈ ಬಾಂಧವ್ಯವನ್ನ ಕಂಟಿನ್ಯೂ ಮಾಡೋದು
ಹಾ
ನಂಗೆ ಹಾಗೆ ಕರೆಯೋದು ನಂಗೆ ಇಷ್ಟ ಇಲ್ಲ.
ಕಷ್ಟ ಆಗ್ಬೋದು.
ಬಟ್ ಈ ಕರೆಯೋದು ಎಲ್ಲರ ಮುಂದೆ ಇದ್ರು ಅದೇ ಕರೆಯೋದಾ, ಅಥವಾ ನೀವಿಬ್ರಿದ್ದಾಗ ಮಾತ್ರ ಹಂಗೆ ಕರ್ಕೊಳ್ಳೋದಾ?
ಹೌದು,
ಅಲ್ಲ, ಫ್ಯಾಮಿಲಿಯಲ್ಲ ಇರುವಾಗ ಅವ್ರು ಇವರು ಅಂತಲೇ
ಫ್ಯಾಮಿಲಿಯಲ್ಲಿ ಇರುವಾಗ ನಾವು ಇವರು ಅಂತಲೇ ಕರಿತೀವಿ.
ರೀ ಬನ್ನಿ ರೀನಾ,
ಇಲ್ಲ ಹಾಗೆಲ್ಲ ನಮ್ ಕಡೆ ಮಾತಾಡಲ್ಲ ರೀ ಅಂತ
ರೀ ಅಂತ ಕರೆಯ. ನಮ್ಮ ಸೈಡ್ ರೀ ಅಂತ ಕರೆಯಲ್ಲ.
ಏನ್ ಮಗ ಅಂದ್ರೆ ಗಂಡನ್ ಕರಿತಾ ಇದಾರೆ ಅಂತ, ಏನೇ ಮಗ ಅಂದ್ರೆ ಹೆಂಡತಿ ಕರೀತಾ ಇದಾರೆ.
<laughs> ಕರಿತೀವಿ. ಆ ಥರ ನಾವ್ ಹಂಗೆ ಕರ್ಕೊಂತ ಇದೀವಿ
ಇಲ್ಲ, ಅಮ್ಮ ಅಂತ ಕರಿತೀವಿ. ಎಂತಮ್ಮ ಅಂತ ಕೇಳ್ತೇನೆ.
ಎಂತಮ್ಮ? ಹಾ, ಓಕೆ.
ಹಂಗೆ.
ಅಲ್ಲ, ಈಗ ಚೈತ್ರ ಆ ಕಡೆ ಇದ್ದೀರಾ, ನೀವು ಈ ಕಡೆ ಇದ್ದೀರಾ, ನಿಮ್ಮ ಎಲ್ಲ ಪೇರೆಂಟ್ಸ್ ಇದಾರೆ, ಎಲ್ಲರೂ ಇದಾರೆ,
ನಾನು ಚೈತ್ರ ಅಂತ ಕರಿತೇನೆ.
ಹಾ,
ನಾನು
ಚೈತ್ರ ಅಂತ ಕರೀತಾರೆ.
ಚೈತ್ರ ಅಂತ.
ಚೈತ್ರ ಅಂತ ಕರಿತೇನೆ.
ನೀವು
ನಾನ್ ಸಿರಿ ಅಂತ ಕರಿತೀನಿ.
ಸಿರಿ ಅಂತ ಕರಿತೇನೆ.
ಹೌದು,
ಸಿರಿ,
ಹಾ,
ಸಿರಿ ಅಂತ. ಶ್ರೀಕಾಂತ್ದು ಶ್ರೀ ಇದೆ ಅಲ್ಲ, ಅದರ ತದ್ಭವ ರೂಪ ಸಿರಿ,
ತದ್ಭವ ರೂಪ, ಕನ್ನಡ ರೂಪ,
ತತ್ಸಮ ತದ್ಭವ.
ತತ್ಸಮ ತದ್ಭವ, ಕನ್ನಡದ ತದ್ಭವ ರೂಪ ಸಿರಿ.
ಶ್ರೀ ಏನು?
ಸಂಸ್ಕೃತ
ಶ್ರೀ ತತ್ಸಮ
ತತ್ಸಮ.
ತತ್ಸಮ
ಸಿರಿ,
ತದ್ಭವ.
ತದ್ಭವ.
ಶ್ರೀ ಅಂದ್ರೆ ವೆಂಕಟರಮಣ ಸ್ವಾಮಿ, ಸಿರಿ ಅಂದ್ರೆ
ಹಾ, ಲಕ್ಷ್ಮೀ ವೆಂಕಟರಮಣ,
ಲಕ್ಷ್ಮಿ.
ಪದ್ಮಾವತಿ.
ಶ್ರೀಕಾಂತ ಪದ್ಮಾವತಿ.
ಅದೇ ಪದ್ಮಾವತಿ, ಮಡದಿ ಪದ್ಮಾವತಿ.
ಹಾ,
ಹೌದು.
ಓ, ಹಂಗಾರೆ ನಮ್ಮನೇಲಿ ಸಿರಿ ಇದ್ದಾಳೆ.
ಹೌದಾ? ಓ
ನನ್ನ ಮಗಳ ಹೆಸರು ಸಿರಿ.
ಸಿರಿ.
ಓ, ವೆರಿ ನೈಸ್. ನೋಡಿ, ನಾವು ಹೀಗೆ ಫ್ರೆಂಡ್ಸ್ ಬೇರೆ ಎಲ್ಲ ಇರುವಾಗ್ಲೂ ಸಿರಿ ಅಂತಲೇ ಕರಿತಿರ್ತೀನಿ
ಕನ್ನಡ ರೂಪ ಸಿರಿ.
ಓ
ಅವ್ರನ್ನ. ಅವತ್ತಿಂದಲೂ ನನ್ನ ಚಾನೆಲ್ನಲ್ಲಿ ಇರುವಾಗ್ಲಿಂದಲೂ ಸಿರಿ ಅಂತಲೇ ಕರೆಯೋದು.
ಓಕೆ.
ಹಂಗೆ ಕರೆದ ಅಭ್ಯಾಸ. ಅಂದ್ರೆ ನನ್ನ ಬದುಕಿಗೂ ಸಿರಿನೇ, <laughs> ನನ್ನ ಜೀವನಕ್ಕೆ ಧೈರ್ಯ ಅನ್ನೋದೆಲ್ಲನೂ ಕೂಡ ಸಿರಿ ಬಂದ ಹಾಗೆ ಬಂದಿದ್ದು, ಲಕ್ಷ್ಮಿ ಬಂದ ಹಾಗೆ. ಹಂಗಾಗಿ ಸಿರಿ ಅಂತಲೇ ಮುಂಚಿಂದ ಕರ್ತೀವಿ, ಫ್ರೆಂಡ್ಸ್ ಆಗಿದ್ದಾಗಿಂದಲೂ ಹಂಗೆ ಕರ್ದಿದ್ದು.
ನಾವು ಮಾತ್ರ ಹೆಸರು ಚೇಂಜ್ ಮಾಡಿದ್ದೇವೆ
ಹೌದು, ಈಗ ಹೆಸರು ಚೇಂಜ್ ಮಾಡಿದ್ದಾರೆ.
ಯಾರ್ದು?
<laughs> ನಮ್ಮ ಹೆಸರು ಮದುವೆ ಆದ ತಕ್ಷಣಕ್ಕೊಂದು ಹೆಸರು ಬದಲಾಯಿಸ್ತಾರಲ್ಲ, ಹಂಗಾಗಿ
ಅವ್ರದ್ದು.
ಓಕೆ, ಏನ್ ಹೆಸರು ಈಗ?
ಶ್ರೀ ಮೇಧಾ.
<laughs>
ಶ್ರೀ ಮೇಧಾ.
ಶ್ರೀಮೇಧ.
Breaking news on Newso News.
<laughs>
ಇನ್ಮುಂದೆ Chaithra Kundapura, Chaithra Kundapura ಹೆಸರನ್ನ ತೆಗೆದು ಹಾಕಿದ್ದಾರೆ. ಅವರ ಹೆಸರು ಶ್ರೀ ಮೇಧಾ.
ಇಲ್ಲ, ನಂಗ್ ಮಾತ್ರ ಶ್ರೀ ಮೇಧಾ
ಶ್ರೀಮೇಧ.
ಶ್ರೀ ಮೇಧಾ ಅವರ ಗಂಡ ಅವರ ಹೆಸರನ್ನ ಚೇಂಜ್ ಮಾಡಿದ್ದಾರೆ.
ಆ ಶಾಸ್ತ್ರಬದ್ಧವಾಗಿ ಬದಲಾವಣೆ ಆಗಿರೋದು, ಅವ್ರ ತಾಯಿ ಹೆಸರಿಟ್ಟಿರೋದು, ಅದನ್ನ
ಆಗ್ಬೇಕಲ್ಲ.
ಓಕೆ
ಚೂಸ್ ಮಾಡಿದ್ದು ಅವರೇನೆ ಶ್ರೀಮೇಧ ಅಂತ ಇಡೋಣ.
ಮೇಧಾ ಅಂದ್ರೆ ಸರಸ್ವತಿ.
ಓಕೆ, ನೀವೇನಂತ ಕರಿತೀರಿ ಗಂಗಾರಿ ಅವರ?
ಋಗ್ವೇದದಲ್ಲಿ
ಶ್ರೀಮೇಧಾ.
ಇಲ್ಲ, ಹಂಗೇನ್ ಕರಿಯಲ್ಲ, ನಾವು ಮಗ ಅಂತಲೇ ಕರಿತೀವಿ.
ಹಾಗೇನು ಕರೆಯಲ್ಲ, ಅಂದ್ರೆ ಸಂಕಲ್ಪಕ್ಕೆ ಪೂಜೆಗೆಲ್ಲ.
ಈಗ ಭಗವಂತನ ಕೆಲ್ಸಗಳಿಗೆ, ಸಂಕಲ್ಪ ಪೂಜೆಗಳಿಗೆ ಇನ್ಮೇಲೆ ಶ್ರೀಮೇಧ ಅಂತಲೇ
ಹಾ, ಓಕೆ,
ಇನ್ನು ಅವರು ಮದುವೆ ಆದ್ಮೇಲೆ ನಮ್ ಗೋತ್ರ
ಹೇಳ್ಬೇಕಾಗುತ್ತೆ.
ಹೌದು, ಕರೆಕ್ಟ್.
ಆಗುತ್ತೆ, ಹಾಗಾಗಿ ಹೆಸರು ಕೂಡ ಚೇಂಜ್ ಮಾಡ್ಬೇಕಾಗುತ್ತೆ.
ಹಾ, ಓಕೆ.
ಹಾಗೆ ಚೇಂಜ್ ಮಾಡಿದ್ದು.
ನೀವು ತಿರುಗ್ತೀರಾ ಶ್ರೀಮೇಧಾ ಅಂದ್ರೆ ತಿರುಗ್ತೀರಾ ಈಗ ನೀವು?
ನೋಡಿ ಕರಿತೀರ ಚೆಕ್ ಮಾಡಕ್ಕೆ,
ಕೆಲವು ಸರ್ತಿ ಕರಿತೇನೆ ನನ್ನ
ಓ, ತಿರುಗ್ತಾರಾ ಇಲ್ವೋ ಅಂತ.
ಬಟ್ ಪೂಜೆಗೆಲ್ಲ ಹೋದಾಗ ಕಾನ್ಶಿಯಸ್ ಇರ್ತೀನಿ ನಾನು.
ಮೇಧ.
ಓಕೆ, ಶ್ರೀಮೇಧಾ ಹೇಳ್ಬೇಕು ಅಂತ.
ಇನ್ನೀಗ ಇನ್ ಮೋಸ್ಟ್ಲಿ ತಿರುಗ್ಬೋದು ಅನ್ಸುತ್ತೆ ಅಲ್ಲ?
ಮೇಧ ಸರಸ್ವತಿ ತುಂಬಾ ಶಾಂತ ರೂಪ ಅಲ್ಲ, ಅದಕ್ಕೆ ಅದು ಇಟ್ಟದ್ದು, ಅದು ಹೆಸರಿಟ್ಟ ಹಂಗಾದ್ರೂ ಶಾಂತ ಆಗಿ.
ಹಂಗಾದ್ರೂ ಶಾಂತವಾಗಿರ್ಲಿ ಅಂತ. ಸೊ ಚೆಕ್ ಮಾಡಿ ಆಯ್ತಾ, ಈ ಶೋ ಬಂದ್ಮೇಲೆ ನೆಕ್ಸ್ಟ್ Chaithra Kundapura ಎಲ್ಲ ಸಿಕ್ಕರೆ ಹಾಯ್ ಶ್ರೀಮೇಧಾ ನೀ ಒಂದ್ಸರಿ.
ಈ ಚೈತ್ರ ಹೆಸರಿರುವವರೆಲ್ಲರೂ ನೋಡಿ ಸ್ವಲ್ಪ ಅಗ್ರೆಸಿವ್ ಆಗಿರ್ತಾರೆ ನೋಡಿ, ಏನೋ ಗೊತ್ತಿಲ್ಲ ಅದು ಚೈತ್ರ ಅಂತ ಹೆಸರಿರುವವ್ರು ನೋಡಿ
ಹಾ, ಓ ಹೌದೇನಾ? ನನಗೆ ಗೊತ್ತಿರೋ ಹೆಣ್ಮಕ್ಳು ಚೆಕ್ ಮಾಡ್ಕೊತಾ ಇದ್ದೀನಿ,
ಚೆಕ್ ಮಾಡ್ಕೊಂಡು
ತುಂಬಾ ಸಿಟ್ಟಿರ್ತದೆ ಅವರಿಗೆ ನೋಡಿ.
ಅವರೆಲ್ಲ ಹಂಗೆ ಇದಾರ ಅಂತ. ಆದ್ರೂ ಹೇಳ್ತೀನಿ, ಇಷ್ಟೊಂದು ಡೈನಮಿಕ್ ಆಗಿ ಯಾರು ಇಲ್ಲ, ಇಷ್ಟೊಂದು ಖಡಕ್ಕಾಗೂ ಯಾರು ಇಲ್ಲ.
ಇರಲ್ಲ, ಇಲ್ಲ.
ಬಹುಶಃ ನಾವಿಬ್ಬರ ಇಷ್ಟು ವರ್ಷದ ಇವತ್ತಿನ ರಿಲೇಶನ್ಶಿಪ್ ಎಲ್ಲ ನೋಡೋವಾಗ 6 ತಿಂಗಳಿಗೆ ಒಂದು ವರ್ಷಕ್ಕೆ ರಿಲೇಶನ್ಶಿಪ್ಗಳು ಬದಲಾಗುತ್ತೆ, ಲಿವಿಂಗ್ ಟುಗೆದರ್ ಅಲ್ಲಿ ಇರೋದೆಲ್ಲ ನೋಡಿದಾಗ ನಮಗ್ ಅನ್ಸುತ್ತೆ, ನಾವೆಲ್ಲ ಈ ರವಿ ಬೆಳಗೆರೆಯವರ ಬರಹಗಳನ್ನ ಓದ್ಕೊಂಡು, ಓ ಮನಸ್ಸೆ ಓ ಒಲವೇ ಎಲ್ಲ ಓದ್ಕೊಂಡು ಬೆಳೆದಿರೋಂಥ ಚಿಕ್ಕ ವಯಸ್ಸಿಂದ ಕೂಡ.
ಹ್ಮ್ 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 ಬಾಟಮ್ ಐಟಮ್.
ಸೊ ಅಂಥದ್ದನ್ನೆಲ್ಲ ಓದ್ಕೊಂಡು ಬಂದ್ ಬೆಳೆದಿರ್ಬೇಕು. ರವಿ ಬೆಳಗೆರೆಯವರ ವಿವರಣೆಗಳು ಎಷ್ಟು ಚಂದ ಅಂದ್ರೆ, ಒಂದು ಹುಡುಗ ಹುಡುಗಿ ಕಾಯ್ಬೇಕು ಒಂದು ಪ್ರೀತಿಗೆ, ಅದಕ್ಕೆ ಅದ್ರಲ್ಲೊಂದು ಗ್ಯಾಪ್ ಇರಬೇಕು, ವರ್ಷಗಳ ಕಾಲ ಕಾಯ್ಬೇಕು ಅನ್ನೋದೆಲ್ಲ, ಅದನ್ನೆಲ್ಲ ನಾವು ಕಲ್ಪನೆಯಲ್ಲಿ ಇಟ್ಕೊಂಡು ಬಂದವರು ಇಷ್ಟು ವರ್ಷನೂ ಕೂಡ. ಬಹುಶಃ ಆ ಥರದ ಭಾವನಾತ್ಮಕವಾಗಿ ಪುಸ್ತಕಗಳ ಜೊತೆ, ಸಾಹಿತ್ಯ ಲೋಕದ ಜೊತೆ ಸಂಪರ್ಕ ಇದ್ದ ಕಾರಣಕ್ಕೆ ಏನೋ ಇಷ್ಟು ವರ್ಷ ನಾವು ಹಿಂಗೆ ಬರೋದಕ್ಕೆ ಸಾಧ್ಯ ಆಯಿತು. ನಾವು ಇವಾಗಲೂ ರವಿ ಬೆಳಗೆರೆಯವರು, ನೀವು ಪ್ರೀತಿಸುವವರ ಕೈ ಹಿಡಿಯೋದಕ್ಕೊಂದು ಭಾವನೆ ಇದೆ, ಅದನ್ನ ಕಾದು ಅದನ್ನ ಇದು ಮಾಡ್ಬೇಕು. ಇವಾಗ ನಾವು ಅದನ್ನ ಫೀಲ್ ಮಾಡ್ತಾ ಇದ್ದೀವಿ. ಎಲ್ಲೋ ಒಂದ್ ಕಡೆ ಕೈ ಹಿಡ್ಕೊಂಡು ಹೋಗ್ಬೇಕಾದ ಸಿಚುವೇಶನ್ ಬಂದಾಗ, ನಾವೆಲ್ಲ ಯಾವತ್ತೂ ಇದಕ್ಕಿಂತ ಮುಂಚೆ ಕೈ ಹಿಡ್ಕೊಂಡೆಲ್ಲ ಓಡಾಡ್ದವ್ರೆ ಎಲ್ಲ ಮದುವೆಗಿಂತ ಮುಂಚೆ.
ಇವಾಗ ಓಡಾಡ್ತಾ ಇದ್ದೀರಾ ಕೈ ಹಿಡ್ಕೊಂಡು?
ಸೊ ಈಗ ಯಾರೋ ಫೋಟೋಗ್ರಾಫರ್ ಇವತ್ತು ಕೇಳೋವಾಗ್ಲೂ ಕೈ ಹಿಡ್ಕೊಂಡು ಹೋದವಾಗ್ಲೂ ಅದೇ ಯೋಚನೆ ಮಾಡ್ತಾ ಇದ್ವಿ. ಸೊ ಆ ಥರದ ಭಾವನೆ ಬಹುಶಃ ಆ ಒಂದೇನು ಸೆನ್ಸಿಟಿವ್ನೆಸ್ನ ಇವತ್ತು ಕಳ್ಕೊಂಡಿದೆ ಎಲ್ಲೋ ಒಂದ್ ಕಡೆ ಒಂದು ವರ್ಗ ಅಂತ ಅನ್ಸುತ್ತೆ. ಬಹುಶಃ ಹಂಗಾದಾಗ ನಮಗೆ ಖುಷಿ ಆಗುತ್ತೆ, ನಮಗೆ ನಾವು ಬೆಳೆದ ವಾತಾವರಣ ಚೆನ್ನಾಗಿ ಸಿಕ್ಕಿತ್ತು ನಮಗೆ, ಹಂಗಾಗಿ ಇಷ್ಟು ವರ್ಷನೂ ಅದನ್ನ ಕಾಪಾಡ್ಕೊಂಡು ಬರೋಕ್ ಸಾಧ್ಯ.